ಸಲ್ಲಿಸುತ್ತ ಪರ ಸಿದ್ದಪ್ಪಣ್ಣ.
ಏನಾಗೈತ್ರಿಪ್ಪ?
ಅದಕ್ಕ ಜ್ಞಾನಿಗಳಾಗಿರ್ತಕ್ಕಂಥವ್ರು ಒಂದು ಮಾತವನ್ನ ಹೇಳ್ಯಾರ.
ಏನ್ ಹೇಳ್ಯಾರು?
ಹೆಂಗ ಹೇಳ್ಯಾರಪ್ಪ ಅಂತ ಕೇಳಿದ್ರ, ಘನ ವಚನ ಸಂಪರ್ಕಾತ ಸ್ವಲೋಪಿ ಗೌರಮ ಪುಷ್ಪ ಮಾಲೂನು ಸಂಗೇನ ಸಿರಿಸಿದ್ದಾರೆ ಅಂತ ಹೇಳಿದ್ರು ಅವರು.
ಹೆಂಗ್ ಹೇಳ್ಯಾರು? ಹೌದೌದೌದೌದು ಹೌದು.
ಹೌದಲ್ಲ? ಸಂಸ್ಕೃತದೊಳಗ ಈ ಮಾತವನ್ನ ಹೇಳ್ಯಾರ.
ಹೇಳ್ಯಾರ ಹೇಳ್ಯಾರಿಪ್ಪ.
ಹೆಂಗ ಹೇಳ್ಯಾರಪ್ಪ ಅಂತ ಕೇಳಿದ್ರ, ನಾವು ನೀವು ಎಲ್ಲರೂ ಕಡೆಯಾಗಿರ್ತಕ್ಕಂಥ ಕೊನೆಯದಾಗಿರ್ತಕ್ಕಂಥ ಈ ಮಾನವ ಜನ್ಮಕ್ಕೆ ಹುಟ್ಟಿ ಬಂದ ಬಳಿಕ ಭೂಮಿಯ ಮ್ಯಾಲ ಸಂಘ ಮಾಡಿದರ, ಸಹವಾಸ ಮಾಡಿದರ ಎಂಥವರ ಸಂಘ ಮಾಡಬೇಕು?
ಹೆಂಗ? ಹುಟ್ಟಿ ಬಂದ ಬಳಕ ಎಂತವ್ರ ಸಂಘ ಮಾಡ್ಬೇಕಾಗೈತ್ರಿಪ್ಪ?
ಸತ್ಯವಂತರು, ಸಜ್ಜನರು, ಸತ್ಯ ಸಂಘದಲ್ಲಿ ಹೋರಾಡುವಂತ ನಿಷ್ಠಾವಂತರ ಸಂಘ ನಾವು ನೀವೆಲ್ಲ ಮಾಡಬೇಕಾಗ್ಯದ.
ಹಾ, ಹೌದ್ ಹೌದು ಹೌದು.
ಅದಕ್ಕೆ ಹನ್ನೆರಡನೇ ಶತಮಾನದಲ್ಲಿ ಬಸವಣ್ಣವರಾಗಿರ್ತಕ್ಕಂಥವ್ರು ಒಂದು ಮಾತವನ್ನು ಹೇಳ್ಯಾರ.
ಹಾ, ಏನ್ ಹೇಳ್ಯಾರು?
ಸಜ್ಜನರ ಸಂಘ ಹೆಜ್ಜೆಯನ್ನು ಸವಿದಂತೆ ದುರ್ಜನರ ಸಂಘ ಬಚ್ಚಲದ ರೊಜ್ಜಿನಂತೆ ಸರ್ವಜ್ಞ ಅಂತ ಹೇಳಿದ್ರು ಅವರು.
ಹಾ, ಹೌದ್ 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 ಹೌದು ಹೌದು.
ಹೌದಲ್ಲ?
ಹಾ,
ಯಾಕಪ್ಪ ಅಂತ ಕೇಳಿದ್ರೆ, ಒಳ್ಳೆಯವರ ಸಂಘ ಮಾಡಿದ್ವು ಅಂದ್ರ, ಬಲ್ಲವರ ಸಂಘ ಮಾಡಿದಪ್ಪ ಅಂತಂದ್ರ ಬೆಲ್ಲದಂತವ ನಾಲ್ಕು ಮಾತುಗಳು ಸಿಗ್ತಾವ ಕರೆ.
ಏನಾಗ್ತದ? ಹಾ, ಕರೆ.
ಇವತ್ತು ಅಳಗಿ ಪಿಂಟು ಅಣ್ಣನಂತ ಅಣ್ಣನ ಸಂಘ ಸಂಪ ಇವತ್ತು ಸಂಘ ಮಾಡಿದಪ್ಪ ಅಂತಂದ್ರ ಒಳ್ಳೆ ಒಂದು ಅನುಭವ ಸಿಗ್ತದ ಕರೆ.
ಏನಾಗ್ತದ? ಹಾ ಹಾ,
ಒಂದು ಕೆಟ್ಟ ಜನರ ದುಷ್ಟರ ಸಂಘ ನಾವು ಮಾಡಿದಪ್ಪ ಅಂತಂದ್ರ ಕೆಸರಾಗ ಕಲ್ಲು ಒಗದ ಕೆಸರು ನಮ್ಮ ಮೋತಿಗೆ ಸಿಡ್ಸ್ಕೊಂಡಂಗ ಅಕ್ಕತಿ ಅಂತ ಹೇಳ್ಯಾರ ಅವ್ರು.
ಏನಾಗ್ತದ? ಹೌದ್ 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 ಹೌದು ಹೌದು.
ಹೌದಲ್ಲ? ಕೆಸರನ್ನ ನಮ್ಮ ಮೋತಿಗೆ ಸಿಡ್ಸ್ಕೊಳ್ಳಂತ ಕೆಲಸ ಇವತ್ತು ಮಾಡೋದು ಬೇಡ.
ಹಾ ಹಾ,
ಒಳ್ಳೆಯವರ ಸಂಘ ಮಾಡಿದ್ರೆ ಅಷ್ಟೇ ಬೆಲ್ಲದಂತವ
ಏನಕ್ಕವು?
ನಾಲ್ಕು ಅನುಭವದ ಮಾತುಗಳು ಸಿಗ್ತಾವು.
ಹೌದೌದೌದು.
ಹೌದಲ್ಲ?
ಹಾ, ಹೋರಿಪ್ಪ.
ಅದಕ್ಕೆ ಸಿದ್ದಪ್ಪಣ್ಣ ಈಗಾಗಲೇ ನಮ್ಮ ಅಣ್ಣನ ಸ್ವರೂಪದಾಗಿರ್ತಕ್ಕಂಥ ಅತಿವ್ರತವನ್ನು ಹಿಡಿದು ಪತಿವ್ರತ ನಮ್ಮ ಗುರುಗಳಾಗಿರ್ತಕ್ಕಂಥವ್ರು ಬೆಳೆಸಲಾಕತ್ತಾರ.
ಹಾ, ಹೌದೌದು.
ಆ ಯಾರಪ್ಪ ಅಂತ ಕೇಳಿದ್ರೆ ಅನಸೂಯ ದೇವಿ ಕಥೆಯನ್ನ ಈಗಾಗಲೇ ಪತಿವ್ರತ ಧರ್ಮದ ಪ್ರಭಾವವನ್ನು ಹೆಂಗೆ ಬೀರಿತ್ತು ಈಗಾಗಲೇ ನಮ್ಮ ಶಂಕರಣ್ಣರು ಬಹಳ ಮಾರ್ಮಿಕವಾಗಿರ್ತಕ್ಕಂಥ ಮಾತುಗಳನ್ನ ಮಾತಾಡ್ಯಾರ.
ಹಾ ಹಾ ಹಾ, ಹೇಳ್ಯಾರ ಹೇಳ್ಯಾರಿಪ್ಪ.
ಆ ನಮ್ಮ ಅಣ್ಣವ್ರದೊಂದು ಅಭಿಲಾಷೆ ಅದು ಏನಪ್ಪಾ ಅಂತಂದ್ರ, ಈ ಪತಿವ್ರತ ಮತ್ತು ಅತಿವ್ರತ ಸಂಘಟನೆ ಸ್ವಲ್ಪ ಸಿದ್ಧಾಟಿಗೆ ಅಂತ ಮಾತಾಡೋಣ ಏನ ಅಂತ ಕೇಳಕತ್ತಾರ ಹಿರಿಯರ್ನ.
ಏನ್ರಿಪ್ಪ? ಹಾ ಹಾ ಹಾ,
ನೀವು ಮಾತಾಡಕ್ಕೆ ಪರ್ಮಿಷನ್ ಕೊಟ್ರಪ್ಪ ಅಂತಂದ್ರ ಆ ಅಣ್ಣವರಾಗಿರ್ತಕ್ಕಂಥ ಸಿದ್ಧಾಟಿಗೆ ವಿಷಯವನ್ನು ಮಾತಾಡ್ತಾರ.
ಮಾತಾಡೋನು. ಹಾ ಹಾ,
ಹೌದಿಲ್ಲ? ಎಲ್ಲ ಪತಿವ್ರತ ಮತ್ತು ಅತಿವ್ರತ ಇದನ್ನೇ ಎರಡ ಬೆಳೆಸ್ಕೋತನ ಹೋಗ್ರಿ ಅಂತಕ್ಕಂಥ ಮಾತು ಹೇಳ್ರಪ್ಪ ಅಂತಂದ್ರ ಅದನ್ನ ಬದಿಗೆ ಒತ್ತಿ ಇವನ್ ಎರಡೇ ವಿಷಯವನ್ನ ಮಂಗಳಾರತಿ ತಗೋ ತನಕ ಬೆಳೆಸೋದೈತಿ ಸಿದ್ದಪ್ಪಣ್ಣ.
ಹೋಗ್ರಿ ಅಂದ್ರೆ ಅದನ್ನಟ್ಟ ಬೆಳೆಸೋನು. ಹಾ ಹಾ, ಹೌದೌದು.
ಅದಕ್ಕ ಒಂದ್ ಸ್ವಲ್ಪ ಚರ್ಚೆ ಮಾಡ್ಕೊಂಡು ಯಾರಾದ್ರೂ ಒಬ್ರು ಬಂದು ಹೇಳ್ರಪ್ಪ ಅಂತಂದ್ರ ಆ ಗೊತ್ತಾಕತಿ ಅಂತಕ್ಕಂಥ ಮಾತು ಹೇಳಿ.
ಹಾ, ನಮಗ್ ಗೊತ್ತಾಗ್ತೈತಿ. ಹಾ,
ಪತಿವ್ರತ ಅಂದ್ರೆ ಏನು ಸಿದ್ದಪ್ಪಣ್ಣ?
ಒಂದ್ ಸರ ನಿಮ್ ಕಡೆ ಒಂದು ವಿನಂತಿ ಏನಂದ್ರ ರೀ, ನಾನ್ ಮಾತಾಡಬಾರ್ದು ಅಂತ ಹೇಳ್ಕಿರಂದ ಈಗ ಕ್ಯಾಲಿ ಹಾಡಿದ್ರ ಅವರು ಬರ್ಬರೀ. ಅರ್ಥಕೊಂಡವ್ರಿಗೆ ದೈಗೊಂಡ ಗೌಡಗ ಮತ್ತು ಬೀರಪ್ಪಗ ಮಾಳಪ್ಪಗ ಏನೈತನಂತ ಸನ್ನಿವೇಶ ಗೊತ್ತಿರ್ತದ.
ನಾವು ಅದನ್ನ ಸವಿಸ್ತಾರವಾಗಿ ಯಾವ ಬಾಗಲಕೋಟೆ ಜಿಲ್ಲಾ ಜಮಖಂಡಿ ತಾಲೂಕು ಕ್ವಾನೂರು ಗ್ರಾಮದೊಳಗ ಕರೆ ಸಿದ್ದೇಶ್ವರ, ಗದಗ ಜಿಲ್ಲಾ ಬೆಟಗೇರಿ ಅನ್ನತಕ್ಕಂಥ ಗ್ರಾಮದೊಳಗ ಡಂಕನಾಡದ ಐಗೊಂಡ ಗೌಡ, ತಳನಾಡದ ಪರಿಶಿ ಕ್ವಾನೂರ ಮಠಕ್ಕೆ ಯಾವ ಪ್ರಕಾರವಾಗಿ ಬರ್ತಿದ್ರು, ಅವ್ರಿಗೆ ಏನೇನು ಅಡಿತಡಿಗಳನ್ನು ಮಾಡದ, ಇದು ಏಳು ದಿವಸದ ಏಳೂರು ಪಲ್ಲಕ್ಕಿ ಏಳರ ಡೋಳ ಕೂಡಿಸ್ಕರಂದು ಕರಿ ಕಟ್ಟಿದ ಹಬ್ಬ ಹಾಕುವಂತ ಪ್ರಸಂಗ ಏನ್ ಬಂತು.
ಹೌದು. ಹಾ. ಹೌದೌದು.
ಇಂಥ ಸ್ವಲ್ಪ ಏನಾರ ಮಾತಾಡ್ರಂದ್ರ ಸಿದ್ಧರ ಸಿದ್ಧಾಟಿಗೆ ಅದು ಮಾತಾಡಂದ್ರ ಮಾತಾಡ ಬ್ಯಾಡ ಇಷ್ಟೇ ಅಂದ್ರ ನಮ್ದೇನ್ ತಕರಾರು.
ಹಾ.
ಆಯ್ತಾಯ್ತಾಯ್ತು, ಹಾ ಆಯ್ತಾಯ್ತು, okay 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 ಹೇಳುದ್ರಿ. ಏ ಏ ಇದನ್ ಬೆಳೆಸ್ತೀವ್ರಿ, ಬೆಳಸಂಗಿಲ್ಲ ಅಂತ ಹಿಂಗಲ್ಲ. ಊಟದೊಳಗ ಉಪ್ಪಿನಕಾಯಿ ಇದ್ದಂಗ. ಯಾಕಂದ್ರ ನಾವು ಸಿದ್ಧರ ಸಿದ್ಧಾಟಿಗೆ ಹಾಡಾಕ್ ಬಂದಿದೀವ, ಅದ್ರದ್ದು ಸ್ವಲ್ಪ ಇದ್ರದ್ದು ಸ್ವಲ್ಪ ಎಲ್ಲಾನು ತಗೊಂಡು ಕೆರಿಂದ ಹಿಂಗಂತೇಳಿ ನಮ್ಮದ ಹೇಳೋಣ್ರಿ. ನೋಡ್ರಿ, ಒಂದ್ ಮಾತು ಹೇಳ್ತೀನಿ, ಸಿದ್ಧಟಿಗೆ ಮಾತಾಡಕತ್ನಂದ್ರ ಒಂದ್ ಐದು ನಿಮಿಷ ಟೈಮಿಂಗ್ ಹೋಗ್ತದ. ಅದಕ್ಕೆ ನೀವು ಅದಕ್ಕೆ ಸಹಕಾರ ಕೊಡ್ತೀವಂದ್ರ ಹಂಗ ಬ್ಯಾಡ ಅಂದ್ರ ಹೇಳೋಣ್ರಿ. ಹಾ ಹಾ ಹಿರಿಯರ ಅಪ್ಪಣೆ ಕೊಟ್ಟಾರ, ನೀವು ತಿಳ್ಕೊಂಡ್ರಿ ಯಾವ.